Hi hello friends, once again welcome back to my channel Vinutha Kannada vlogs. ಹೇಗಿದ್ದೀರಾ ಎಲ್ಲರೂ? ನಮಸ್ತೆ. ಇವತ್ತು ಬಂದುಬಿಟ್ಟು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡೋದನ್ನು ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಸ್ವಲ್ಪ ಕಾಲು ಹೊತ್ಕೊಂಡಿತ್ತು, ಅದಕ್ಕೆ ಚೇರ್ ಮೇಲೆ ಕಾಲಿಟ್ಬಿಟ್ಟು ರೆಸ್ಟ್ ಮಾಡ್ತಾಯಿದ್ದೀನಿ. ಆನ್ಲೈನಲ್ಲಿ ಸ್ವಲ್ಪ ಶಾಪಿಂಗ್ ಮಾಡಿದ್ದೆ. ಡೆಲಿವರಿ ಆದಮೇಲೆ ಫೀಡಿಂಗ್ ಮಾಡಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು ಫೀಡಿಂಗ್ ಡ್ರೆಸ್ಸಸ್ನ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೆ. ಸೊ ಪಾರ್ಸಲ್ ಬಂದಿತ್ತು, ಅದನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ನೀವು ಇಲ್ಲಿ ನೋಡ್ಬೋದು. ಎರಡು ಡ್ರೆಸ್ ತರಿಸಿದ್ದೀನಿ, ತುಂಬಾ ಚೆನ್ನಾಗಿದ್ದಾವೆ. ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದೆ. Quality wise and price wise ತುಂಬಾ ಅಫೋರ್ಡಬಲ್ ಅಂತ ಹೇಳ್ಬೋದು. ಕ್ವಾಲಿಟಿನೂ ಸಹ ತುಂಬಾ ಚೆನ್ನಾಗಿದೆ. ಒಂಥರ ಫ್ರಾಕ್ ಟೈಪ್ ಇದೆ, ಲಾಂಗ್ ಇದೆ, ತುಂಬಾ ಚೆನ್ನಾಗಿದ್ದಾವೆ. ಫೀಡಿಂಗ್ ಮಾಡಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿದ್ದೆ ನಾನು ಇವೆರಡನ್ನು. ಆ್ಯಂಡ್ ಇನ್ನೊಂದು ಹೇಳಬೇಕಂದ್ರೆ, ಇನ್ನು ನಾನು ಡೆಲಿವರಿಗೆ ಬ್ಯಾಗ್ ಇನ್ನೂ ಏನೂ ರೆಡಿ ಮಾಡ್ಕೊಂಡಿಲ್ಲ, ಪ್ಯಾಕ್ ಮಾಡಿಲ್ಲ. ಇನ್ನು ಈಗ ತಯಾರಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನಾನು. ಫಸ್ಟ್ ಬಂದ್ಬಿಟ್ಟು ಈ ಎರಡು ಡ್ರೆಸ್ಸಸ್ನ ಆರ್ಡ್ರ್ ಮಾಡಿದ್ದೆ ಆನ್ಲೈನಲ್ಲಿ. ಸೊ ಇವತ್ತು ಬಂದಿದೆ. ಇವತ್ತು ನಾನು ನಿಮಗೆ ಈ ಒಂದು ಎರಡು ಕುರ್ತೀಸ್ನ ತೋರಿಸ್ತಾ ಇದ್ದೀನಿ, ಫೀಡಿಂಗ್ ಡ್ರೆಸ್ಸಸ್. ಯಾರಾದರೂ ಹೊಸದಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಹಳೆ ವ್ಲಾಗ್ಸ್ ನೋಡಿಲ್ವೋ ದಯವಿಟ್ಟು ಹೋಗಿ ಒಂದ್ಸರಿ ಚೆಕ್ಔಟ್ ಮಾಡ್ಕೊಂಬನ್ನಿ. ಸೊ ನೀವಿಲ್ಲಿ ನೋಡ್ಬೋದು, ಫೀಡಿಂಗ್ ಡ್ರೆಸ್ ಈ ಥರ ಕಾಣಿಸುತ್ತೆ. ಲಾಂಗ್ ಫ್ರಾಕ್ ಟೈಪ್ ಇದೆ ಇದು. ಕ್ಲಾತ್ನೂ ಸಹ ತುಂಬಾ ಚೆನ್ನಾಗಿದೆ ಆ್ಯಂಡ್ ಜಿಪ್ನೂ ಸಹ ತುಂಬಾ ಕ್ವಾಲಿಟಿಯಾಗಿದೆ. ನಂಗೆ ಇಷ್ಟ ಆಯಿತು. ನಾನು ನೋಡೋಣ ಅಂತ ಹೇಳ್ಬಿಟ್ಟು ಎರಡೇ ತರಿಸಿದ್ದೀನಿ. ಆ್ಯಂಡ್ ಈಗ ನಾನು ಹಾಕ್ಕೊಂಡಿರೋಂಥ ಡ್ರೆಸ್ ಏನಿದೆಯಲ್ಲ, ಆ ಡ್ರೆಸ್ ಬಂದ್ಬಿಟ್ಟು ನಮ್ಮ ತಂಗಿ ಕೊಡಿಸಿದ್ದು. ಅದನ್ನು ಸಹ ಫೀಡಿಂಗ್ ಕುರ್ತೀಸೆ ನೋಡೋಣ ಅಂತ ಹೇಳ್ಬಿಟ್ಟು ಒಂದು ಯೂಸ್ ಮಾಡಿದ್ದೀನಿ. ಅದನ್ನು ಸಹ ತುಂಬಾ ಚೆನ್ನಾಗಿದೆ. ಒಂದು 4 ಡ್ರೆಸ್ ತರಿಸ್ಕೊಂಡಿದ್ದೀನಿ ಫೀಡಿಂಗ್ಗೆ ಅಂತ ಹೇಳಿಬಿಟ್ಟು. ಯಾಕಂದರೆ ಈ ಟ್ವೀನ್ಸ್ ಇರೋದ್ರಿಂದ ತುಂಬಾ ಫೀಡಿಂಗ್ ಮಾಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಕುರ್ತೀಸ್ನ ಹಾಗೆ ಈ ಲಾಂಗ್ ಫ್ರಾಕ್ಸ್ನ, ಫೀಡಿಂಗ್ ಲಾಂಗ್ ಫ್ರಾಕ್ಸ್ನ ತರಿಸ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು ಬಂದ್ಬಿಟ್ಟು ಈ ಥರ ತರಿಸ್ಕೊಂಡಿದ್ದೀನಿ. ಇದು ರೆಡ್ ಕಲರಲ್ಲಿದೆ, ತುಂಬಾ ಚೆನ್ನಾಗಿದೆ ಇದು. ಈ ಕ್ಲಾತ್ ಸ್ವಲ್ಪ ಮೆತ್ತಗಿದೆ, ತುಂಬಾ ಸಾಫ್ಟಾಗಿದೆ. ಇನ್ನೊಂದು ಸ್ವಲ್ಪ ದಪ್ಪ ಇದೆ ಕ್ಲಾತ್ ಅದು, ಬಟ್ ಎರಡೂ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಈ ಎರಡು ಡ್ರೆಸ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಚೆಕ್ಔಟ್ ಮಾಡ್ಬೋದು. ಇದಾದಮೇಲೆ ಮಧ್ಯಾಹ್ನ ಒಂದು 2:30-3 ಗಂಟೇಲಿ ಹಾಸ್ಪಿಟಲ್ಗೆ ಹೋಗಿದ್ವಿ, ಗೌರ್ಮೆಂಟ್ ಹಾಸ್ಪಿಟಲ್ಗೆ. ಸ್ವಲ್ಪ ಅಲ್ಲಿ ನಮಗೆ ತಾಯಿ ಕಾರ್ಡ್ ಮಾಡಿಸೋದು, ಎಂಟ್ರಿ ಮಾಡಿಸೋದಿತ್ತು. ಚೆಕಪ್ ಮಾಡಿಸ್ಕೊಂಬಂದಿದ್ವಲ್ಲ, ಅದನ್ನೆಲ್ಲ ಅಲ್ಲಿ ಡಾಕ್ಟ್ರ್ ಹತ್ರ ಎಂಟ್ರಿ ಮಾಡಿಸೋದಿತ್ತು. ಸೊ ಅಲ್ಲಿಗೆ ಹೋಗಿದ್ವಿ. ಸೊ ಎಲ್ಲ ಎಂಟ್ರಿ ಮಾಡಿಸಿದ್ದಾಯಿತು. ನಾನಲ್ಲಿ ಕುತ್ಕೊಂಡಿದ್ದೀನಿ. ನಾನು ಈಗೇನು ತೋರಿಸ್ತಾ ಇದ್ದೀನಲ್ಲ, ಅಲ್ಲಿ ಬಂದುಬಿಟ್ಟು ಡಾಕ್ಟರು ಪ್ರೆಗ್ನೆಂಟ್ ಇರೋರಿಗೆ ಯಾವ ಥರ ಎಲ್ಲ ಟೇಕ್ ಕೇರ್ ಮಾಡಬೇಕು, ಆಮೇಲೆ ಡೆಲಿವರಿ ಆದಮೇಲೆ ಹೇಗೆಲ್ಲ ನಾವು ಹೆಲ್ತ್ ಮತ್ತು ಬೇಬಿನ ಹೇಗೆಲ್ಲ ನೋಡ್ಕೋಬೇಕು ಅನ್ನೋದನ್ನು ಇನ್ಸ್ಟ್ರಕ್ಷನ್ಸ್ ಕೊಡ್ತಾಯಿದ್ರು ಅಲ್ಲಿ. ಸೊ ಅಮ್ಮ ಹೋಗ್ಬಿಟ್ಟು ಅಲ್ಲಿ ನಿಂತ್ಕೊಂಡು ಕೇಳಿಸ್ಕೊತಾಯಿದ್ರು. ನಾನು ಅಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದೆ. ಸ್ವಲ್ಪ ರಶ್ ಇತ್ತು ಅವತ್ತು ಹಾಸ್ಪಿಟಲು. ಎಲ್ಲ ಮುಗೀತು, ಎಂಟ್ರಿ ಎಲ್ಲ ಮಾಡಿಸ್ಕೊಂಡಿದ್ವಿ. ಸುಮ್ಮನೆ ಸ್ವಲ್ಪ ಹೊತ್ತು ಅಲ್ಲಿ ಕುತ್ಕೊಂಡಿದ್ವಿ. ಆ್ಯಕ್ಚುಲಿ ಕ್ಯಾಬ್ ಬುಕ್ ಮಾಡಿದ್ದೆ ನಾನು. ಸೊ ಕ್ಯಾಬ್ ಬುಕ್ ಮಾಡಿದ್ದೆ, ಬರೋಕ್ಕೆ ಸ್ವಲ್ಪ ಟೈಮ್ ತೊಗೊಳ್ತು, ಅದರಿಂದ ಅಲ್ಲೇ ಕುತ್ಕೊಂಡಿದ್ವಿ. ಅಷ್ಟರೊಳಗೆ ಅಲ್ಲಿ ಡಾಕ್ಟ್ರು ಬಂದುಬಿಟ್ಟು ಎಲ್ಲರಿಗೆ ಮೈಕ್ ತೊಗೊಂಡು ಪ್ರೆಗ್ನೆಂಟ್ ಇರೋರೆಲ್ಲ ಯಾವ ಥರ, ಪ್ರೆಗ್ನೆಂಟ್ ಇರೋರು ಯಾವ ಥರ ಇರಬೇಕು, ಏನೆಲ್ಲ ನಾವು ಹೆಲ್ತ್ ಮತ್ತು ಯಾರಾದರೂ ಜೊತೆಗಿರಬೇಕು, ಪ್ರೆಗ್ನೆಂಟ್ ಇರೋರು ಜೊತೆಗೆ ಯಾರಾದರೂ ಒಬ್ರು ಇರಬೇಕು, ಡೆಲಿವರಿ ಟೈಮಲ್ಲಿ ಒಬ್ರು ಇರಬೇಕು, ಈ ಥರ ಎಲ್ಲ ಹೇಳ್ತಾಯಿದ್ರು. ಅದನ್ನೇ ಕೇಳಿಸ್ಕೊತ ಕುತ್ಕೊಂಡಿದ್ದೆ. ಸೊ ಅದೆಲ್ಲ ಆದಮೇಲೆ ನಾವು ಮನೆಗೆ ಹೋದ್ವಿ. ಮನೆಗೆ ಹೋಗಿದ್ದಾದಮೇಲೆ ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ವ್ಲಾಗ್ ಇದು. ಮಾರ್ನಿಂಗ್ ಎಲ್ಲ ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿಬಿಟ್ಟು ಕುತ್ಕೊಂಡು ಟಿವಿಲಿ ಅಷ್ಟೋತ್ತರಗಳು ಹಾಕ್ಕೊಂಡು ಕೇಳಿಸ್ಕೊತಾ ಕುತ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇವತ್ತೂ ಸಹ ಹಾಸ್ಪಿಟಲ್ಗೆ ಹೋಗೋದಿದೆ, ಪ್ರೈವೇಟ್ ಹಾಸ್ಪಿಟಲ್ಗೆ. ಬ್ಲಡ್ ಟೆಸ್ಟ್ ಹೇಳಿದ್ದಾರೆ. ಒಂದು ಬ್ರೇಕ್ಫಾಸ್ಟ್ ಮಾಡೋಕ್ಕೂ ಮುಂಚೆ ಒಂದು ಸರಿ ಬ್ಲಡ್ ಟೆಸ್ಟ್ ಕೊಡಬೇಕು, ಬ್ರೇಕ್ಫಾಸ್ಟ್ ಆದಮೇಲೆ ಒಂದು ಸರಿ ಬ್ಲಡ್ ಟೆಸ್ಟ್ನ ಕೊಡಬೇಕು. ಸೊ ನಾನು ಹಸ್ಬೆಂಡ್ ಹೋಗ್ತಾಯಿದ್ದೀವಿ. ಬೆಳಗ್ಗೆನೇ 6 ಗಂಟೆಗೆಲ್ಲ ಹೋಗ್ತಾಯಿದ್ದೀವಿ. ನಾನು ಅಷ್ಟೊತ್ತಿಗೆ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಕುತ್ಕೊಂಡಿದ್ದೀನಿ. ಅಷ್ಟೋತ್ರ ಕೇಳಿಸ್ಕೊತಾ ಕುತ್ಕೊಂಡಿದ್ದೀನಿ. ಹಸ್ಬೆಂಡ್ ಫ್ರೆಶ್ ಅಪ್ ಆಗಲಿಕ್ಕೆ ಅಂತ ಹೋಗಿದ್ದಾರೆ. ಅಮ್ಮ ಬಂದುಬಿಟ್ಟು ಟೀ ಏನೋ ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ಏನೂ ತಿನ್ನಬಾರ್ದು, ಖಾಲಿ ಹೊಟ್ಟೆಲೇ ಹೋಗ್ಬಿಟ್ಟು ಬ್ಲಡ್ ಟೆಸ್ಟ್ ಕೊಡಬೇಕು. ಬ್ರೇಕ್ಫಾಸ್ಟ್ಗೂ ಮುಂಚೆ ಒಂದು ಸರಿ, ಬ್ರೇಕ್ಫಾಸ್ಟ್ ಆದಮೇಲೆ ಒಂದು ಸರಿ. ಇನ್ನೊಂದು ಏನಂದರೆ ನನಗೆ ತುಂಬಾ ಸುಸ್ತಾಗ್ತಾಯಿದೆ. ಯಾಕಂದರೆ ನಿನ್ನೆ ಬೇರೆ ಹಾಸ್ಪಿಟಲ್ಗೆ, ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿದ್ವಲ್ಲ, ಅಲ್ಲಿ ತುಂಬ ಹೊತ್ತು ಕುತ್ಕೊಂಡಿದ್ದೆ. ಸೊ ಅದರಿಂದ ಸ್ವಲ್ಪ ಸುಸ್ತಾಗ್ತಾಯಿತ್ತು. ಮತ್ತು ಇವತ್ತು ಬೇರೆ ಬೆಳಗ್ಗೆನೇ ಅದು ತಿಂಡಿ ಇಲ್ಲದೇ ಹೋಗಬೇಕು ಬ್ಲಡ್ ಟೆಸ್ಟ್ಗೆ. ಸೊ ಅದರಿಂದ ಸ್ವಲ್ಪ ತುಂಬಾ ಸುಸ್ತಾಗ್ತಾಯಿತ್ತು. ಹಾಗೆ ಕೂತ್ಕೊಂಡಿದ್ದೆ. ಅದಾದಮೇಲೆ ಈಗ ನಾವಿಲ್ಲಿ ಹಾಸ್ಪಿಟಲ್ಗೆ ಬಂದಿದ್ದೀವಿ.
ಬ್ಲಡ್ ಟೆಸ್ಟ್ ಮಾಡಿಸೋದು ಮುಗ್ದಿದೆ, ಎರಡೂ ಮುಗ್ದಿದೆ. ಇಲ್ಲಿ ಬಂದ್ಬಿಟ್ಟು ನಾವು ಈಗ ಕ್ಯಾಬ್ಗೆ ಕಾಯ್ತಾ ಇದ್ದೀವಿ. ಆ್ಯಕ್ಚುಲಿ ಹಸ್ಬೆಂಡ್ ಬೆಳಗ್ಗೆ 6 o'clock ಒಂದು ಸರಿ ಕರ್ಕೊಂಬಂದಿದ್ರು ಬ್ರೇಕ್ಫಾಸ್ಟ್ಗೆ ಮುಂಚೆ. ಅದಾದಮೇಲೆ ಬ್ರೇಕ್ಫಾಸ್ಟ್ ಮಾಡಿಸ್ಕೊಂಡು ಮತ್ತೆ ಕರ್ಕೊಂಬಂದಿದ್ದಾರೆ. ಬ್ಲಡ್ ಟೆಸ್ಟ್ ಎರಡೂ ಮುಗ್ದಿದೆ, ರಿಪೋರ್ಟ್ ನಾಳೆ ಬರುತ್ತೆ ಅಂತ ಹೇಳಿದ್ದಾರೆ.
ಸೊ ಫ್ರೆಂಡ್ಸ್, ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ಹಳೆ ವೀಡಿಯೋಸ್ನ ಸಹ ಒಂದ್ಸರಿ ವಾಚ್ ಔಟ್ ಮಾಡಿ, ನಿಮ್ಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಸಿಗ್ತೀನಿ ಹೊಸ ದಿನದ ಹೊಸ ವ್ಲಾಗಿನೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್.